ಶುರುವಾಯಿತು. ಗುರುಭ್ಯೋ ನಮಃ. ಹರಿ ಓಂ. ಪ್ರತಿ ವರ್ಷದಂತೆ ಈ ವರ್ಷವೂ ನಮ್ಮ ಶ್ರೀಮಠದಲ್ಲಿ ದಿನಾಂಕ 16, 17, 18ರಂದು ಶ್ರೀ ಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ವಿವಿಧವಾದ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೀವಿ. ದಿನಾಂಕ 16 ಶನಿವಾರ ರಾತ್ರಿ 12 ಗಂಟೆಗೆ ಚಂದ್ರೋದಯಕ್ಕೆ ಶ್ರೀಕೃಷ್ಣ ಜನ್ಮಾಷ್ಟಮಿ ಆಗುತ್ತೆ. ಅದರ ಜೊತೆಗೆ ಗೋಕುಲ ಪೂಜೆಯನ್ನು ನಾವು ಮಾಡ್ತೀವಿ. ಶನಿವಾರ ಕೃಷ್ಣ ಜನ್ಮಾಷ್ಟಮಿ ಅಂತ ಅಂದ್ಕೊಂಡು ಉಪವಾಸ ಇರೋದ್ರಿಂದ ರವಿವಾರ 17ನೇ ತಾರೀಕಿಗೆ ಪಾರಣೆ ಅಂತ ಕಾರ್ಯಕ್ರಮವನ್ನು ಮಾಡ್ತೀವಿ. ಅಂದರೆ ಆ ಉಪವಾಸವನ್ನು ಬಿಡುವಂಥ ಕಾರ್ಯಕ್ರಮ ಆಗುತ್ತೆ. ಆಮೇಲೆ 18ನೇ ತಾರೀಕು ಸೋಮವಾರ ದಶಮಿ, ಆವತ್ತು ನಮ್ಮಲ್ಲೇ ಮೊಸರು ಗಡಿಗೆ ಹೊಡೆಯುವಂಥ ಕಾರ್ಯಕ್ರಮ ಇರುತ್ತೆ. ಗೋಪಾಳಕಾಲ ಅಂತಂತಾರೆ, ಕನ್ನಡದಲ್ಲಿ ಗೋಪಾಳ ಕಾವಲಿ ಅಂತಂತಾರೆ. ಈ 3 ದಿನದ ಕಾರ್ಯಕ್ರಮಕ್ಕೆ ಈ ಗಡಿ ಭಾಗದ ಎಲ್ಲ ಥರದ ಭಕ್ತಾದಿಗಳು ನಮ್ಮ ಕಡೆಗೆ ಬರ್ತಾರೆ. ಬಂದು ಪ್ರಸಾದವನ್ನು ಸೇವಿಸಿ ಧನ್ಯರಾಗ್ತಾರೆ. ಈ 3 ದಿನಗಳಲ್ಲಿ ಕೀರ್ತನೆ, ಭಜನೆ, 16ನೇ ತಾರೀಕಿಗಂತ ಇಡೀ ದಿನ ಭಜನೆ ಸಮ್ರಾಟ್ ಅಂತನ್ನೋ ಒಂದು ಭಜನೆಯ ಸ್ಪರ್ಧಾ ಅನ್ನು ಇಟ್ಕೊಂಡಿರ್ತೀವಿ. ಬಹಳಷ್ಟು ಭಜನಾ ಮಂಡಳಿಗಳು ಬಂದು ಅದರ ಸ್ಪರ್ಧೆಯಲ್ಲಿ ಭಾಗವಹಿಸ್ತಾರೆ. ರವಿವಾರ 17ನೇ ತಾರೀಕಿಗೆ ಸಾಯಂಕಾಲ ಅಭಿಷೇಕ್ ಕಾಳೆ ಅಂತನ್ನುವಂಥ ಒಬ್ಬ ಸಂಗೀತ ಗಾಯಕರಿಂದ ಸಂಗೀತ ಸಂಜೆ ಇರುತ್ತೆ. ಆಮೇಲೆ ಸೋಮವಾರ ಗೋಪಾಳಕಾಲ ಜೊತೆಗೆ ರಥೋತ್ಸವ ಇರುತ್ತೆ ಮತ್ತು ಮಹಾಪ್ರಸಾದ ಎಲ್ರಿಗೂ ಇಟ್ಕೊಂಡಿರ್ತೀವಿ. ಅದಕ್ಕೆ ಈ ಚಾನೆಲ್ ಮಾಧ್ಯಮದಲ್ಲಿ ಎಲ್ಲ ಭಕ್ತಾದಿಗಳಿಗೂ ಈ ಕಾರ್ಯಕ್ರಮಕ್ಕೆ ಹಾಜರಿದ್ದು ಇದರ ಆನಂದವನ್ನು ಹಾಗೂ ಭಗವಂತನ ಕೃಪೆಗೆ ಪಾತ್ರರಾಗಬೇಕು ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತಿದ್ದೀನಿ. ಜೊತೆಗೆ ತತ್ಸತ್ ಕೃಷ್ಣ ಅರ್ಪಣ ವಸ್ತು. ನೋಡ್ರಿ.
ಗೆಸ್ಟ್ಗಳು ಯಾರ್ಯಾರು ಬರ್ತಾರೆ?